ಹಾಯ್, ಹಲೋ, ನಮಸ್ಕಾರ. srida ಅಡುಗೆ ರೆಸಿಪಿಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು mashroom biriyani ಮಾಡೋದು ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ. ಮಶ್ರೂಮ್, ಟೊಮೊಟೊ, ಈರುಳ್ಳಿ, ಪಲಾವ್ ಸಾಮಾನು ಇಷ್ಟು ಬೇಕು. ಚಕ್ಕೆ, ಲವಂಗ ಇವೆಲ್ಲ ಬೇಕು. ರುಬ್ಕೊಳ್ಳೋಕ್ಕೆ ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ರುಬ್ಬಕ್ಕೆ ಬೇಕು. ಧನಿಯಾ ಪುಡಿ, ಬಿರಿಯಾನಿ ಪೌಡರ್, ಗರಂ ಮಸಾಲ ಮತ್ತು ಅರಿಶಿನ ಪೌಡ್ರು, ಅರ್ಧ ಕಪ್ ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು, ಮಾಡೋದಕ್ಕೆ ಎಣ್ಣೆ. ಇವಾಗ ಏನೇನು ಬೇಕು ನೋಡಿ, ಇಷ್ಟು ಬೇಕು. ಈಗ ಒಗ್ಗರಣೆ ಎಣ್ಣೆ ಹಾಕಿ ಕಾಯ್ದಾದ್ಮೇಲೆ ಪಲಾವ್ ಸಾಮಾನೆಲ್ಲ ಹಾಕ್ಕೊಬೇಕು.
ಒಂದು ಕುಕ್ಕರ್ ಕುಕ್ಕರ್ ಇಟ್ಬಿಟ್ಟು.
ಈಗ ಪಲಾವ್ ಸಾಮಾನೆಲ್ಲ ಹಾಕೊಂಡು ಅದು ಚೆನ್ನಾಗಿ ಹುರ್ಕೊಂಡು ಹೋಗ್ತಾ ಇರಬೇಕು. ಅದು ಸ್ಮೆಲ್ಲು ಇದಾಗ ಗಂಟನೂ ಹುರಿತಾ ಇರಬೇಕು. ನೋಡಿ, ಈ ಥರ ಫುಲ್ ಇದಾಗಬೇಕು, ಅಲ್ಲಿ ಗಂಟ ಹುರಿತಾ ಇರಬೇಕು. ಮತ್ತು ಅದು ಫುಲ್ ಅದ್ರ ಘಮ ಫುಲ್ ಹರಡಬೇಕದು. ಸ್ಮೆಲ್ ನೋಡಿ ಸಖತ್ತಾಗಿ ಬರ್ತಾಯಿದೆ ಅಂದರೆ ಸ್ಮೆಲ್ಲಲ್ಲೇ ಇದಾಗುತ್ತೆ. ಚೆನ್ನಾಗಿ ಇದು ಮಾಡ್ಕೊಳ್ಳಿ ಹಂಗೇನೆ. ಅದನ್ನ ಚೆನ್ನಾಗಿ ಮಿಕ್ಸ್ ಆಗ್ತಾ ಹೋಗ್ತಾ ಇರಬೇಕು. ಇದು ಸ್ವಲ್ಪ ರೋಸ್ಟ್ ಮಾಡ್ಕೊಬೇಕು ಇನ್ನೊಂದು ಸ್ವಲ್ಪ. ಇವಾಗ ಮತ್ತು ಈರುಳ್ಳಿ ಹಾಕ್ಕೊಬೇಕು. ಎಲ್ಲ ಇದು ಮಾಡ್ಕೊಂಡು ಈರುಳ್ಳಿ ಚೆನ್ನಾಗಿ ಬಿಡಿಸ್ಕೊಂಡು ಹಾಕೊಬೇಕು. ಅದನ್ನು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋ ಗಂಟ ಹುರ್ಕೊಬೇಕು. ಹಸಿ ಸ್ಮೆಲ್ ಹೋಗಿ ಅದ್ರ ಕಲರ್ ಚೇಂಜ್ ಆದರೆ ಸಾಕು. ಕಲರ್ ಚೇಂಜ್ ಆದಮೇಲೆ ಅದನ್ನು ಚೆನ್ನಾಗಿ ಹುರ್ದು ಇದು ಮಾಡಿಕೊಂಡ್ರೆ ಆಗುತ್ತೆ. ಮೇನ್ ಇರೋದೇ ಈರುಳ್ಳಿ. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡು ಟೈಮ್ ಹಿಡಿಯುತ್ತೆ, ಆದ್ರೂ ಪರವಾಗಿಲ್ಲ. ಚೆನ್ನಾಗಿ ಇದು ಮಾಡ್ಕೊಂಡು ಟೇಸ್ಟ್ ಚೆನ್ನಾಗಿ ಬರುತ್ತೆ ಬಿರಿಯಾನಿಗೆ. ಅದೇ ಹೈಲೈಟ್ ಆಗೋದು. ಚೆನ್ನಾಗಿ ಹುರಿತೀರಿ, ಚೆನ್ನಾಗಿ ಮಾಡ್ಕೊಬೇಕು. ಮಾಡ್ಕೊಬೇಕು. ಹ್ಞೂ ಕಲರ್ ಚೇಂಜ್ ಆಗಿದೆ ಇವಾಗ. ಸ್ವಲ್ಪ ಆದರೆ ಸಾಕು. ಚೇಂಜ್ ಆಗ್ತಾ ಇದೆ ನೋಡಿ, ನೀವೇ ನೋಡ್ಬೋದು ಅದು ಹೆಂಗೆ ಚೇಂಜ್ ಆಗ್ತಾ ಇದೆ ಅಂತ. ಹ್ಞೂ ಸಾಕಿಷ್ಟು. ಇವಾಗ ಅದಕ್ಕೆ ಮಶ್ರೂಮ್ ಹಾಕ್ಕೊಳ್ಳೋಣ. ಎಲ್ಲ ಕ್ಲೀನಾಗಿ ತೊಳೆದು ಬಿಡಿಸಿ ತೊಳೆದು ಎಲ್ಲ ಕ್ಲೀನಾಗಿ ಎರಡು ಮೂರು ಸತಿ ತೊಳ್ಕೊಬೇಕು. ಎರಡು ಮೂರು ಸತಿ ತೊಳ್ಕೊಂಡು ಅದನ್ನ ವಾಶ್ ಮಾಡಿ ಹಾಕ್ಕೊತಾ ಇರೋದು. ಚೆನ್ನಾಗಿ ತಿರುಗ್ಕೊಬೇಕು. ಚೆನ್ನಾಗಿ ತಿರುಗಿ ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗ್ಬೇಕು.
ಅದು ತೊಳ್ಕೊಬೇಕಾದ್ರೆ ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕ್ಕೊಂಡು ವಾಶ್ ಮಾಡ್ಕೊಳ್ಳಿ. ಗೊತ್ತಾ, ಉಪ್ಪು ಮಾತ್ರ ಹಾಕ್ಕೊಂಡಿದ್ದೀನಿ, ಅರಿಶಿನ ಪುಡಿ ಹಾಕ್ಕೊಂಡಿರಲಿಲ್ಲ. ನೀವು ಉಪ್ಪು ಅರಿಶಿನ ಎರಡು ಹಾಕ್ಕೊಂಡು ಇದು ಮಾಡ್ಕೊಳ್ಳಿ, ತೊಳ್ಕೊಳ್ಳಿ, ಆಗುತ್ತೆ. ಇವಾಗ ಉಪ್ಪು ಅದು ಬೇಯಕ್ಕೆ ಉಪ್ಪು ಹಿಡಿಬೇಕಲ್ಲ ಮಶ್ರೂಮ್ಗೆ, ಉಪ್ಪು ಅರಿಶಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಹಿಂಗೆ ಎಲ್ಲ ಮಿಕ್ಸ್ ಆಗಿದೆ. ಬೇಯಬೇಕು, ಬೇಯೋ ಗಂಟೆ ಮಿಕ್ಸ್ ಆಗೋ ಗಂಟೆ ಚೆನ್ನಾಗಿ ಹುರಿತಾ ಇರ್ಬೇಕು. ಅದನ್ನು ಚೆನ್ನಾಗಿ ಹುರಿಬೇಕು ನೋಡಿ, ಈ ಥರ ಆಗಬೇಕು. ಐದು ನಿಮಿಷ ಅದನ್ನು ಮುಚ್ಚಿಡಬೇಕು. ನೀವು ಯಾವ ಥರ ಚೇಂಜ್ ಆಗ್ತಿದೆ ನೋಡ್ಬೋದು. ಹ್ಞೂ ಇದು ಚೆನ್ನಾಗಿ ಕುದ್ದಿ ಇದಾಗಬೇಕು. ಅದನ್ನೇ ಎಣ್ಣೆ ಬಿಡ್ಕೊತಿದೆಯಲ್ಲ ಅಂತ ತೋರಿಸ್ತಾ ಇರೋದು. ಎಣ್ಣೆ ಚೆನ್ನಾಗಿ ಬಿಡ್ಕೊಂಡಾದ್ಮೇಲೆ ಅದಕ್ಕೆ ಟೊಮೊಟೊ, ನೆಕ್ಸ್ಟ್ ಟೊಮೊಟೊ ಹಾಕ್ಕೊಬೇಕು. ಅದಕ್ಕೆ ನೋಡಿ ಟೊಮೊಟೊ ಎರಡು ಚಿಕ್ಕ ಚಿಕ್ಕ ಎರಡು ಹಾಕ್ಕೊಂಡಿದ್ದೀನಿ ನಾನು ಅಷ್ಟೇ, ಸಾಕು. ಅದಕ್ಕೆ ಒಂದು ಹಾಕ್ಕೊಂಡ್ರೆ ಸಾಕು. ಮೊಸರು ಬೇಳೆ ಎರಡು ಮಾಡ್ತೀವಲ್ಲ, ಆದ್ದರಿಂದ ಹುಳಿ ಸಾಕು. ಫಾರಮ್ ಟೊಮೊಟೊ ಆದರೆ ಎರಡು, ಯಾರು ಸಣ್ಣವು ಒಂದು ಸಾಕು, ಜಾಸ್ತಿ ಏನು ಬೇಡ ಟೊಮೊಟೊ. ಬಿರಿಯಾನಿಗೆಲ್ಲ ಜಾಸ್ತಿ ಯಾರು ಟೊಮೊಟೊ ಯೂಸ್ ಮಾಡಲ್ಲ, ಒಂದು ಎರಡು ಅಷ್ಟೇ ಹಾಕೋದು. ಅದು ಮನೆಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊತ ಹೋಗಬೇಕು. ನಿಮ್ಮ ಕ್ವಾಂಟಿಟಿ ಕ್ವಾಲಿಟಿ ಎಷ್ಟು ಬೇಕು, ಜನ ಜಾಸ್ತಿ ಆದರೆ ಜಾಸ್ತಿ, ಕಡಿಮೆ ಜನ ಇದ್ದರೆ ಕಡಿಮೆ. ನಾನು ಒಂದೂವರೆ ಲೋಟಕ್ಕೆ ಇಲ್ಲಿ ಮಾಡ್ತಾ ಇರೋದು ನೋಡ್ಕೊಳ್ಳಿ. ನಮ್ಮ ಮನೇಲಿ ಮೂರು ಜನ ಇರೋದ್ರಿಂದ ಸಾಕು, ಒಂದೂವರೆ ಲೋಟ ಅಕ್ಕಿಗೆ ಇಷ್ಟೇ ಸಾಕು. ಮುಚ್ತಾ ಇದ್ದೀನಿ. ಐದು ನಿಮಿಷ ಚೆನ್ನಾಗಿ ಬೇಯಬೇಕದು ಕಡಿಮೆ ಸಿಮ್ಮಲ್ಲಿ. ಕಡಿಮೆ ಸಿಮ್ಮಲ್ಲಿ ಬೆಂದಾದ್ಮೇಲೆ ಅದು ಒಂದು ನಿಮಿಷ ನೋಡೋಣ ಆಗ್ತಾಯಿದೆ. ಅದು ಎಣ್ಣೆ ಎಲ್ಲ ಬಿಡ್ಕೊಬೇಕು. ಆವಾಗ ಒಳಗಡೆ ಮಸಾಲೆಗೆ ರುಬ್ಕೊಂಡು ಎಲ್ಲ ರುಬ್ಕೊಳ್ಳೋಣ. ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ರುಬ್ಕೊಂಬರೋಣ. ಇವಾಗ ರುಬ್ಕೊಂಬರ್ತೀನಿ. ಈಗ ನಾನು ರುಬ್ಕೊಂಬರ್ತೀನಿ ನೋಡಿ. ಈಗ ರುಬ್ಬಿದಾಗಿದೆ ನೋಡಿ, ನುಣ್ಣಗಾಗಿದೆ. ಈ ಥರ ಪೇಸ್ಟ್ ಆಗಬೇಕು. ಬ್ಲೈಂಡಾಗಿ ರುಬ್ಬಿದ್ರೆ ಪೇಸ್ಟ್ ಆಗುತ್ತೆ. ಇಷ್ಟು ಸಾಕು, ಜಾಸ್ತಿ ಬೇಡ. ಇದು ಆಗಿದೆ ನೋಡೋಣ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ ಅಂತ ನೋಡೋಣ. ವಾವ್, ನೋಡಿ ಇದು ಸಖತ್ತಾಗಿ ಎಣ್ಣೆ ಬಿಟ್ಕೊಂಡಿದೆ. ಮೇಲೆಲ್ಲ ನೋಡಿ ಎಣ್ಣೆ ಬಿಡ್ತಾ ಇದೆ, ನೋಡುತ್ತಿದ್ದೀರಲ್ವ ನೋಡಿ, ಚೆನ್ನಾಗಿ ಇದಾಗೈತೆ ನೋಡಿ. ಮೆತ್ತಗಾಗಬೇಕು ಆ ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದ್ರೆ ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ದಪ್ಪ ಥರ ಎಲ್ಲ ಬೇಯಿಸ್ಕೊಂಡು ಹಾಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ನೋಡಿ, ಈ ಥರ ಇದು ಚೆನ್ನಾಗಿರುತ್ತೆ. ಚೆನ್ನಾಗಿ ಹುರ್ಕೊತೀನಿ. ಐದು ನಿಮಿಷ ಕೈ ಆಡಬೇಕಿದ್ದು ನಾನು ಕೈ ಆಡಿ ನೋಡಿ ಹ್ಞೂ ಫ್ರೈ ಆಗಿದೆ. ಚೆನ್ನಾಗಿ ಇದಾಗಬೇಕು, ಅದು ಮಿಕ್ಸ್ ಆಗಬೇಕು. ಇವಾಗ ರುಬ್ಕೊಂಡಿರೋ ಪೇಸ್ಟ್ ಹಾಕೋತೀನಿ. ಫುಲ್ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದು ಹಸಿ ಸ್ಮೆಲ್ ಹೋಗೋ ಗಂಟನೂ ಮಿಕ್ಸ್ ಮಾಡ್ಕೊತೀನಿ. ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ. ನಾನು ಖಾರ ಕಡಿಮೆನೇ ಹಾಕ್ಕೊಂಡಿರೋದಿಲ್ಲಿ. ನಿಮ್ಗೆ ಬೇಕು ಅಂದರೆ ಚಿಲ್ಲಿ ಪೌಡ್ರ್ ಹಾಕೊಬೋದು, ಇಲ್ಲಾಂದರೆ ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಬೋದು, ಸಾಕು. ನಮ್ಮ ಮನೆ ಖಾರ ತಿನ್ನಲ್ಲ, ಅದರಿಂದ ನಾನು ಸೊ ಅದರಿಂದ ಅಷ್ಟೇ. ಮೂರೇ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಮಕ್ಳುಗಳು ತಿಂತಾರೆ, ನಾವು ತಿಂತೀವಿ. ಅದರಿಂದ ಖಾರ ಕಡಿಮೆನೇ ಹಾಕೋದು. ನೀವು ಖಾರ ಜಾಸ್ತಿ ಬೇಕು ಅಂದರೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕೊಳ್ಳಿ. ಬೇಕು ಅಂದರೆ ಚಿಲ್ಲಿ ಪೌಡ್ರು ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಚಿಲ್ಲಿ ಪೌಡ್ರು ಯೂಸ್ ಮಾಡ್ತಿಲ್ಲ. ಇದು ಹಸಿ ಸ್ಮೆಲ್ ಹೋಗಂಟ ನೋಡಿ, ಹೋಗೋದಾದ್ಮೇಲೆ ಮುಚ್ಚಿ ಅದು ಎಣ್ಣೆ ಬಿಡ್ಕೊಬೇಕು. ಹಸಿ ಸ್ಮೆಲ್ಲಲ್ಲಿ ಹೋಗಿ ಎಣ್ಣೆ ಬಿಡ್ಕೋಬೇಕು. ನೋಡಿ, ಇದು ಹಸಿ ಎಣ್ಣೆ ಹೆಂಗೆ ಬಿಡ್ತಾಯಿದೆ. ಇದು ಚೆನ್ನಾಗಿ ಸ್ಮೆಲ್ಲೆಲ್ಲ ಹೋಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಹೋದರೆ ಇದೆಲ್ಲ ಇದಾಗುತ್ತೆ. ಇವಾಗ ಧನಿಯಾ ಪುಡಿ, ಗರಂ ಮಸಾಲ, ಬಿರಿಯಾನಿ ಪೌಡ್ರ್ ಮೂರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ಒಂದು ಐದು ನಿಮಿಷ ಮುಚ್ಚಿ ಎಣ್ಣೆ ಬಿಡ್ಕೊಳ್ಳೋ ಗಂಟ ಇದು ಮಾಡ್ಕೊಂಡ್ರೆ ಪರವಾಗಿಲ್ಲ, ಆಗುತ್ತೆ. ನಿಮ್ಗೆ ಏನಾರ ಇಲ್ಲ, ನಂಗೆ ಟೈಮ್ ಇಲ್ಲ, ಅಷ್ಟೊಂದೆಲ್ಲ ಟೈಮ್ ಇಲ್ಲ ಅಂತಂದರೆ ಪರವಾಗಿಲ್ಲ, ಮಿಕ್ಸ್ ಮಾಡಿಕೊಂಡು ನೀರು ಹಾಕೊಬೋದು. ನಂಗೆ ಟೈಮ್ ಇದೆ, ಅದರಿಂದ ನಾನು ನಿಮ್ಗೆ ತೋರಿಸ್ಬೇಕಲ್ಲ, ಅದರಿಂದ ಇದು ಮಾಡ್ತಾಯಿದ್ದೀನಿ. ಅದರಿಂದ ಇದನ್ನೆಲ್ಲ ಮಾಡ್ಕೊತಾ ಇದ್ದೀನಿ. ಟೈಮ್ ಇದ್ದರೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ದಪ್ಪ ಥರ ಮಾಡ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಮೊಸರು ಅದನ್ನು ಫುಲ್ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದು ಅಷ್ಟೇ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಎಣ್ಣೆ ಎಲ್ಲ ಬಿಡಬೇಕು ಇದ್ರೊಳಗೂ, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು ನಾಟಿ ಸ್ಟೈಲಲ್ಲಿ. ಇನ್ನು ಹೋಟ್ಲಲ್ಲಿ ಸಿಗುತ್ತಲ್ಲ Mashroom biriyani, ಅದೇ ಥರ ಸೇಮ್ ಇರುತ್ತೆ. ಬೇಕಾದರೆ ಟ್ರೈ ಮಾಡಿ, ನೀವು ಟ್ರೈ ಮಾಡಿ ಹೇಳಿ ನನಗೆ. ಚೆನ್ನಾಗಿರುತ್ತೆ ನೋಡಿ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿದೆ. ಮಿಕ್ಸ್ ಮಾಡ್ಕೊತೀನಿ, ಮತ್ತೆ ಮಿಕ್ಸ್ ಮಾಡ್ಕೊತೀನಿ ಅದನ್ನು. ಹ್ಞೂ ಆಯ್ತಾ ಇದೆ. ಇವಾಗ ನೀರು ಹಾಕ್ಕೊಬೇಕು. ನಾನು ಒಂದೂವರೆ ಲೋಟ ಅಕ್ಕಿ ತಗೊಂಡಿದ್ದೆ, ಅದರಿಂದ ಮೂರು ಲೋಟ ನೀರು. ಬಿಸಿನೀರಾದ್ರು ಪರವಾಗಿಲ್ಲ, ತಣ್ಣೀರಾದ್ರೂ ಪರವಾಗಿಲ್ಲ. ನಾನು ಇಲ್ಲಿ ತಣ್ಣೀರೇ ತೊಗೊಂಡಿರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇವಾಗ ಅದಕ್ಕೂ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಮೊದಲು ಹಾಕಿದ್ದೀವಿ, ಇವಾಗಲೂ ಹಾಕಿದ್ದೀನಿ. ಇವಾಗ ಆವಾಗಲೇ ಅಕ್ಕಿ ತೋರಿಸಿಲ್ಲ ನೋಡಿ, ಒಂದೂವರೆ ಲೋಟ ಅಕ್ಕಿ ತೊಳೆದು ಮಡಿಕೊಂಡಿರೋದು. ನೀರು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದ್ದು ಸ್ಮೆಲ್ಲೆಲ್ಲ, ಹಸಿ ಸ್ಮೆಲ್ಲೆಲ್ಲ ಹೋಗುತ್ತಲ್ಲ, ಚೆನ್ನಾಗಿ ತಿರುಗಿದ್ದೀನಿ. ಇವಾಗ ಅಕ್ಕಿ ಹಾಕ್ಕೊಬೇಕು. ನಾವು ತೊಳೆದು ಮಡ್ಕೊಂಡಿದ್ಮೇಲೆ ಅಕ್ಕಿ ಹಾಕ್ಕೊಬೇಕು. ನಾನೆಲ್ಲ ಹಾಕ್ಕೊತಿದ್ದೀನಿ ನಾನು ಅಕ್ಕಿನ.
ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಈಗ ಅದು ತಳ ಹಿಡಿಬಾರ್ದು, ತಳ ಹಿಡಿಯಲ್ದಲೇ ಇರೋ ಥರ ನೋಡಿಕೊಂಡು ಚೆನ್ನಾಗಿ ತಿರುವಿ ಈ ಥರ ತಿರ್ಕೊಂಡು ಮಾಡ್ಕೊಬೇಕು. ಒಂಚೂರು ತಳ ಹಿಡಿಯಲ್ಲ. ಈ ತಳ ಹಿಡಿಯುತ್ತೆ ಅಂತಾರಲ್ಲ, ತಳ ಏನು ಹಿಡಿಯಲ್ಲ. ಚೆನ್ನಾಗಿ ತಿರುವಿ ಕುದೀತಿರ್ಬೇಕಾದ್ರೆ ವಿಜಿಲ್ ಮುಚ್ಚಬೇಕು. ಮುಂಚೆನೇ ಮುಚ್ಚಿಬಿಟ್ರೆ ಅದು ಹಂಗೆ ತಳ ಹಿಡ್ದು ಇದಾಗ್ಬಿಡ್ತದೆ ನೋಡಿ. ಇವಾಗ ಕುದೀತಾ ಇದೆಯಲ್ಲ, ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ತಿರುಗಿದ್ರೆ ಅದು ತಳನೂ ಹಿಡಿಯಲ್ಲ, ಏನೂ ಇಲ್ಲ, ಚೆನ್ನಾಗಿ ಆಗುತ್ತೆ ಅನ್ನ. ಇವಾಗ ಮುಚ್ತಾ ಇದ್ದೀನಿ. ಟೂ ವಿಜಿಲ್ ಸಾಕು. ಮುಚ್ತಿದ್ದೀನಿ. ಎರಡು ವಿಜಿಲ್ ಆದಮೇಲೆ ಟೂ ವಿಜಿಲ್ ಸಾಕು, ಜಾಸ್ತಿ ಬೇಡ. ಆಗ್ತಾಯಿದೆ, ಕುದೀತಾ ಇದೆ, ಇದೆ ನೋಡಿ. ವಿಜಿಲ್
ಹೊಸ ನಿರ್ಮಾ ಪಾಯಿಂಟ್.
ಸಾಕು, ಇಷ್ಟಾದರೆ ಸಾಕು. ಮತ್ತು ಅದಕ್ಕೆ ನಿಂದಿರ್ತಾನೆ ಜಾಸ್ತಿ ವಿಜಿಲ್ ಕೂರಿಸ್ಕೊಬಿಟ್ರಿ. ಈಗ ಆಗಿದೆ ಇದು. ಆಫ್ ಮಾಡ್ಕೊಂಡು ಇದು ಮಾಡ್ಕೊಂಡು ವಿಜಿಲೆಲ್ಲ ಇಳಿದಿದೆ. ಏನು ಫಾಸ್ಟಾಗಿ ತೋರ್ಸೋ ಅಂತ ಇದು ಮಾಡ್ಕೊಬೇಡಿ, ಆಗಿದೆ, ಗೊತ್ತಾಗುತ್ತಲ್ಲ. ಆಗಿದೆ ನೋಡಿ, ಚೆನ್ನಾಗಾಗಿದೆ. ಸ್ಮೆಲ್ಲು ಚೆನ್ನಾಗಿ ಬರ್ತಿತ್ತು. ಇವಾಗ ನೋಡಿ ಓಪನ್ ಮಾಡ್ತಿದ್ದೀನಿ. ಹಾಂ ನೋಡಿ, ಎಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಂಡಿದೆ. ಇದು ಮಾಡಿಕೊಂಡ್ರೆ ಆಗುತ್ತೆ ನೋಡಿ, ಚೆನ್ನಾಗಾಗಿದೆ. ಹೋಟ್ಲು ಸ್ಟೈಲಲ್ಲಿ ಆಗಿರೋ ಥರನೇ ಆಗಿದೆ. ಬೇಕಾದ್ರೆ ನೋಡಿ, ನಾಟಿ ಸ್ಟೈಲಲ್ಲೇ ನಾನು ಮಾಡಿರೋದು ಇವಾಗ ಇದನ್ನು. ಚೆನ್ನಾಗಾಗಿದೆ. ಬೇಕಾದ್ರೆ ಒಂದು ಸತಿ ಟ್ರೈ ಮಾಡಿ ನೀವು, ನೀವು ಹೇಳ್ತೀರ ಚೆನ್ನಾಗಾಗಿದೆ ಅಂತ. ಇದ್ರ ಜೊತೆಗೆ ಮೊಸರು ಬಜ್ಜಿ, ಮಶ್ರೂಮ್ ಕಬಾಬು ಮಾಡ್ಕೊಬೋದು ನೋಡಿ, ಸಖತ್ತಾಗಿದೆ ಅಂತ. ನಾನು ಮಶ್ರೂಮ್ ಕಬಾಬು ಮಾಡ್ಕೊಂಡಿದ್ದೆ, mashroom biriyani, ಮೊಸರು ಬಜ್ಜಿ ಈ ಮೂರು ಮಾಡ್ಕೊಂಡಿದ್ದೆ ನೋಡಿ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಷ್ಟೇ. ನಾನು ಫಸ್ಟ್ ಟೈಮ್ ವಾಯ್ಸ್ ಓವರ್ ಕೊಡ್ತಾ ಇರೋದು. ಏನಾದ್ರು ತಪ್ಪಾಗಿದ್ರೆ ಕ್ಷಮಿಸಿ, ತಪ್ಪಾಗಿದೆ ಅಂತೂ ಆದರೂ ಕ್ಷಮಿಸಿ. ಮುಂದಕ್ಕೆ ಎಂಕರೇಜ್ ಎಂಕರೇಜ್ ಮಾಡಿ.